ಮುಖ್ಯದಾಗಿ ಈ ಜನಸಂಪರ್ಕ ಸಭೆದ ಉದ್ದೇಶ ಏನಿದೆ ತಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ, ತಮ್ಮ ವ್ಯಾಪ್ತಿಯಲ್ಲಿ, ತಮ್ಮ ಇದು ತೋಟದಲ್ಲಿ ಅಥವಾ ಬೇರೆ ಯಾವ ರೀತಿಯಾಗಿ ತಮಗೆ ಏನಾದರೂ ಸಮಸ್ಯೆಗಳು ಇದೆ, ಕುಂದುಕೊರತೆಗಳು ಇದೆ, ಮನವಿಗಳು ಇದೆ, ಇದು ಸರ್ಕಾರದ ಉದ್ದೇಶ ಏನಿದೆ ಅಂತ ತಮಗೂ ತಮ್ಮ ಅರ್ಜಿ ತಗೊಂಡು ತಹಶೀಲ್ದಾರ್ ಆಫೀಸ್ ಆಗಲಿ ಅಥವಾ ಜಿಲ್ಲಾಧಿಕಾರಿ ಆಫೀಸ್ ಆಗಲಿ, ಪಂಚಾಯತ್ ಆಫೀಸ್ ಆಗಲಿ ಹೋಗೋಕ್ಕೆ ಅವಶ್ಯಕತೆ ಇರೋದಿಲ್ಲ. ಎಲ್ಲ ಅಧಿಕಾರಿಗಳು ತಮ್ಮ ಮನೆ ಬಾಗಿಲಕ್ಕೆ ಬಂದು ತಮ್ಮಿಂದ ಅರ್ಜಿ ಸ್ವೀಕೃತಿ ಮಾಡಿ ಮುಂದಿನ ಹದಿನೈದು ದಿವಸ ಒಳಗಡೆನೆ ನಾವು ಕಾನೂನು ರೀತಿಯಾಗಿ ಆ ಅರ್ಜಿವನ್ನ ಮತ್ತೆ ಆ ಕೆಲಸವನ್ನ ಅದು ವಿಲೇವಾರಿ ಮಾಡಬೇಕು, ಕೆಲಸ ಪೂರ್ಣ ಆಗಬೇಕು. ಇದ್ರ ಜೊತೆಗೆ ಒಂದು ಪಾಸಿಟಿವ್ ರಿಸಲ್ಟ್ಸ್ ತಮಗೆ ತೋರಿಸ್ಬೇಕಾಗುತ್ತೆ. ಇದರಲ್ಲಿ ಕೆಲವು ಸಮಸ್ಯೆಗಳು ಈಗ ಇಮಿಡಿಯೇಟ್ ಆಗಿ ನಾವು ಒಂದು ಸೊಲ್ಯೂಷನ್ ಕೊಡ್ಬೋದು, ಒಂದು ಇಮಿಡಿಯೇಟ್ ರೆಸ್ಪಾನ್ಸ್ ಕೊಡ್ಬೋದು. ಕೆಲವು ಪಾಲಿಸಿ ಮ್ಯಾಟರ್ಸ್ ಇರೋದ್ರಿಂದ ಸ್ವಲ್ಪ ಸಮಯ ಆಗಬಹುದು. ಬಟ್ ಒಂದೇ ಒಂದು ಆಶ್ವಾಸನೆ ನಾನು ಜಿಲ್ಲಾಡಳಿತ ಪರವಾಗಿ ಕೊಡ್ತೀನಿ ಅಂತ, ಹಂಡ್ರೆಡ್ ಪರ್ಸೆಂಟ್ ತಮ್ಮ ಅರ್ಜಿವನ್ನ ನಾವು ಗಂಭೀರವಾದಂತ ತಗೊಂಡು ಅದು ಪ್ರತಿಯೊಂದು ಅರ್ಜಿವನ್ನ ನಾವು ಮತ್ತೆ ಎಲ್ಲ ಹಿರಿಯ ಅಧಿಕಾರಿಗಳು ಅದನ್ನು ಬೈ ಚಾನ್ಸ್ ಮಾಡಕ್ಕೆ ಆಗ್ಲಿಲ್ಲ ಅಥವಾ ಪಾಲಿಸಿ ಮ್ಯಾಟರ್ಸ್ ಇದೆ, ಅದು ಕೂಡ ತಮಗೆ ಒಂದು ನಾವು ಸೂಕ್ತವಾದಂತ ಒಂದು ಲಿಖಿತವಾಗಿ ಒಂದು ಹಿಂಬಾರ ಆಗಲಿ ಅಥವಾ ಒಂದು ರಿಪ್ಲೈ ಕೊಡ್ತೀವಿ. ಯಾಕೆ ಕೊಡ್ತೀವಿ ಅಂದ್ರೆ ಮುಂದಿನ ಕ್ರಮಕ್ಕೆ ತಮಗೆ ಕೂಡ ಒಂದು ಅನುಕೂಲ ಆಗುತ್ತೆ. ಇದರಲ್ಲಿ ಕೂಡ ಮಾನ್ಯ ಶಾಸಕರು ಕೂಡ ಬಹಳ ಇದು ಕಾಳಜಿ ವಹಿಸುವಂತ ಇದರಲ್ಲಿನೇ ಮಾಡೋಣ ನಮ್ಮ ಕ್ಷೇತ್ರದಲ್ಲಿ ಅವರೇ ಸಜೆಸ್ಟ್ ಮಾಡಿದರು. ಸೊ ಅದಕ್ಕೆ ನಾವು ಇಲ್ಲೇ ಇದ್ದೀವಿ. ದಯವಿಟ್ಟು ನಾವು ಫ್ರೀ ಆಗಿ ತಮ್ಮ ಅರ್ಜಿವನ್ನ ಒನ್ ಬೈ ಒನ್ ಒಂದು ಲೈನ್ ಅಲ್ಲಿ ಮತ್ತೆ ಒಂದು ಶಿಸ್ತಾಗಿ ಕೊಡ್ಲಿ. ನಮ್ಮ ಸಿಬ್ಬಂದಿಗಳು ಎಲ್ಲ ಆಚೆ ಕಡೆನೇ ಕೂಡ ಒಂದು ರಿಜಿಸ್ಟರ್ ಮೇಂಟೈನ್ ಆಗ್ತಿದೆ. ನಮ್ಮಲ್ಲಿ ಕೂಡ ನೀವು ಕೊಡುವಾಗ ಅದು ಕೂಡ ನಾವು ಮೇಂಟೈನ್ ಮಾಡ್ತೀವಿ. ಬಟ್ ತಾಳ್ಮೆಯಿಂದ ಈ ಕೆಲಸವನ್ನ, ಈ ಇದು ಕಾರ್ಯಕ್ರಮವನ್ನ ನಡೆಸಬೇಕು ಅಂದ್ರೆ ಎಲ್ಲರದು ಕೆಲಸ ಆಗುತ್ತೆ. ಇದು ಕೊನೆವರೆಗೆ ನಾವು ಹೋಗೋದಿಲ್ಲ. ಯಾರ್ಯಾರ್ದು ಅಪ್ಲಿಕೇಶನ್ ಕೊಡೋಕ್ಕೆ ಇದು ಇಷ್ಟ ಇದೆ ಅಥವಾ ಇವತ್ತು ಬಂದಿದ್ದೀರಾ, ನಿಮ್ಗೆ ಇದು ಗೊತ್ತಿಲ್ಲ, ಇದು ಅರ್ಜಿ ಬರಿಬೇಕಂದ್ರೆ ನಮ್ಮ ಸಿಬ್ಬಂದಿಯಿಂದ ತಾವು ಪೆನ್ ಪೇಪರ್ ತಗೊಂಡು ಈಗಾಗ್ಲೇನೆ ಅರ್ಜಿಗಳು ಬರೆದು ಈಗ ದಯವಿಟ್ಟು ಕೊಡ್ಬೇಕು. ಮತ್ತೆ ಅರ್ಜಿಗಳಲ್ಲಿ ದಯವಿಟ್ಟು ತಮ್ಮ ಫೋನ್ ನಂಬರ್ ಏನಾದ್ರೂ ಇದೆ ಅದು ಕೂಡ ಬರೀರಿ. ಏಕೆಂದ್ರೆ ನಾಳೆ ಏನಾದ್ರೂ ಡಾಕ್ಯುಮೆಂಟ್ಸ್ ಬೇಕಂತ ನಮ್ಮ ಸಿಬ್ಬಂದಿಗಳಿಗೆ ಈಸಿ ಆಗುತ್ತೆ ತಮಗೆ ಸಂಪರ್ಕ ಮಾಡಕ್ಕೆ. ಏಕೆಂದ್ರೆ ಮತ್ತೆ ಪದೇ ಪದೇ ಹೋಗಿ ಬರ್ಬೇಕಂದ್ರೆ ಅಲ್ಲಿ ಟೈಮ್ ವೇಸ್ಟ್ ಮಾಡಕ್ಕೆ ಬೇಡ. ಈಗ ನಾವು ಟ್ವೆಂಟಿ ಫಸ್ಟ್ ಸೆಂಚುರಿಯಲ್ಲಿ ಇದ್ದೀವಿ. ಫೋನ್ ಮೂಲಕ ನಾವು ಇದು ತಮಗೆ ಏನಾದ್ರೂ ಕ್ಲಾರಿಫಿಕೇಶನ್ ಬೇಕಾ ಅಥವಾ ಫಾಲೋ ಅಪ್ ಏನಾದ್ರೂ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದ್ರೆ ನಮ್ಮ ಸಿಬ್ಬಂದಿಗಳು ತಮಗೆ ಕೇಳ್ತಾರೆ. ಸೊ ದಯವಿಟ್ಟು ಅದ್ರ ಮೇಲೆ ತಮ್ಮ ಫೋನ್ ನಂಬರ್ ಕೂಡ ಬರೀರಿ. ಸೊ ಅಷ್ಟು ಹೇಳ್ತಾ ನಮ್ಮ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.